ನಿಮಗೆ ತುಂಬ ಗಂಟು ನೋವಿದೆ ಅಥವಾ ಕಾಲು ನೋವಿದೆ, ಉಳುಕಿದೆಯಾ ಅಥವಾ ಸೊಂಟ ನೋವಿದೆಯಾ ಅಥವಾ ಬೆನ್ನು ನೋವಿದೆಯಾ, ಯಾವುದೇ ಥರದ ನೋವು ಮನುಷ್ಯರಿಗೆ ಒಂದೇ ಅಲ್ಲ, ಪ್ರಾಣಿಗಳಿಗೂ. ಈಗ ನಾವು ಸಾಕಿರುವಂತಹ ನಾಯಿ ಆಗಿರ್ಬೋದು ಅಥವಾ ಕೋಳಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಯಾವುದಕ್ಕಾದರೂ ಗಾಯ ಆಯಿತಾ ಇಮಿಡಿಯೇಟ್ ಈ ಎಣ್ಣೆನ ನೀವು ಒಂದ್ಸಲ ಉಪಯೋಗಿಸಿ ನೋಡಿ, ರಿಸಲ್ಟ್ ಆಮೇಲೆ ಹೇಳಿ. ಯಾಕಂದರೆ ಇದು ನಾನು ಸತತವಾಗಿ ನನ್ನ ಬಾಲ್ಯದಿಂದಲೂ ನೋಡಿಕೊಂಡು ಬಂದಿರುವಂತಹ ಎಣ್ಣೆ ಮತ್ತು ಅಷ್ಟೇ ಪರಿಣಾಮಕಾರಿಯಾಗಿರುವಂಥದ್ದು. ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಾನು ಇವತ್ತೊಂದು ವಿಶೇಷವಾಗಿರುವಂತಹ ಎಣ್ಣೆ, ಒಂದು ಗಿಡಮೂಲಿಕೆ. ನಮಗೆ ಸಾಮಾನ್ಯವಾಗಿ ಈ ಗಂಟು ನೋವು ಅಥವಾ ಕಾಲು ನೋವು ಉಳುಕಿರ್ತದೆ ನೋಡಿ, ಅಂಥ ಸಂದರ್ಭದಲ್ಲಿ ನಾವು ಸ ಆಸ್ಪತ್ರೆಗೆ ಹೋಗ್ತೀವಿ, ಪೇಯ್ನ್ ಕಿಲ್ಲರೆಲ್ಲ ತಿಂತೀವಿ. ಆದರೆ ಈಗ ನಮಗೆಲ್ಲ ನಾವು ಬುದ್ಧಿ ಬಂದಾಗಿನಿಂದ, ಅಂದರೆ ನಾವು ಚಿಕ್ಕದವರಿದ್ದಾಗಿನಿಂದನೂ ನಮ್ಮ ಮನೆಯಲ್ಲಿ ಇದನ್ನು ನಿರಂತರವಾಗಿ, ಅಂದರೆ ಇದು ಎಣ್ಣೆ ಇರಲೇಬೇಕು. ಯಾಕಂದರೆ ಕೃಷಿಗೆ ಸಂಬಂಧಪಟ್ಟ ಕೆಲಸ ಮಾಡೋದು, ಅಲ್ಲಿ ಉಳುಕಿರ್ತದೆ ಅಥವಾ ಒಂದು ಏನೋ ಅವರಿಗೆ ತಾಗಿರ್ತದೆ ಅಥವಾ ಗಾಯ ಆಗಿರ್ತದೆ, ಯಾವುದಕ್ಕಾದರೂ ಈ ಎಣ್ಣೆಯನ್ನು ನಮಗೆ ಬುದ್ಧಿ ಬಂದಾಗಲಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ. ನಮ್ಮ ತಂದೆ ಆಗಿರ್ಬೋದು ಅಥವಾ ನಮ್ಮ ಅಜ್ಜಿ ಆಗಿರ್ಬೋದು, ಇವರೆಲ್ಲ ಇದನ್ನು ಉಪಯೋಗಿಸ್ಕೊಂಡು ಬರ್ತಾಯಿದ್ರು. ಯಾಕಂದರೆ ಇದು ಅಷ್ಟು ಪವರ್ಫುಲ್ ಎಣ್ಣೆ. ನಾವು ಆವಾಗ ಹೇಗೆ ಅದರದ್ದು ಗುಣಮಟ್ಟವನ್ನು ನೋಡಿದ್ವು ಅಂದರೆ ಆ ಪರಿಮಳ ಆಗಿರ್ಬೋದು ಅಥವಾ ಆ ಎಣ್ಣೆಯ ಗುಣಮಟ್ಟ ಇದು ಈವರೆಗೂ ಅದು ಹಾಗೇ ಉಳಿಸ್ಕೊಂಡು ಬಂದಿರುವಂತಹ ಇದು ಈ ಎಣ್ಣೆ ನೋಡಿ. ಇದು ಕಡೆಂಜ ತ್ಯಾಂಪಣ್ಣ ಭಂಡಾರಿಗೆ ಅವರ ನೋವಿನ ಎಣ್ಣೆ. ಅಂದರೆ ಸಾಮಾನ್ಯವಾಗಿ ಇದನ್ನು ಮಂಗಳೂರು ಎಣ್ಣೆ ಅಂತ ಕರಿತೀವಿ. ಇದ್ರದ್ದು ವಿಶೇಷ ಏನಪ್ಪ ಅಂತಂದರೆ, ಈಗ ಇದರಲ್ಲೇ ಕೊಟ್ಟಿದ್ದಾರೆ ನೋಡಿ, ದೇಹದ ಯಾವುದೇ ಭಾಗಕ್ಕಾದರೂ ಬಿದ್ದು ಪೆಟ್ಟಾದರೆ, ಜಜ್ಜಿದರೆ, ಉಳುಕು, ಗಾಯ, ನರಗಳ ಸೆಳೆತ, ವಾತ ಸಂಬಂಧ ಪೆಟ್ಟು, ವಾತ ಸಂಬಂಧದ್ದು ಮತ್ತು ಪೆಟ್ಟು ಅಥವಾ ನೋವು ಅಥವಾ ಅಥವಾ ಇತರ ಎಲ್ಲ ಸಂಬಂಧದ ನೋವುಗಳಿಗೆ ರಾಮಬಾಣ ಅಂತ. ಹೌದು, ನಿಜವಾಗ್ಲೂ ಹೌದು. ಯಾಕಂದರೆ ಇದೇನಾದರೂ ಉಳುಕಿದ್ರೆ ಅಥವಾ ನಮಗೆ ಒಂದೊಂದ್ಸಲ ಸೊಂಟ ಹಿಡ್ಕೊಳ್ಳುತ್ತೆ ನೋಡಿ, ಅಂಥ ಸಂದರ್ಭದಲ್ಲಿ ಈ ಎಣ್ಣೆಯನ್ನು ಅಪ್ಲೈ ಮಾಡಿ ನಮಗೆ ಬಿಸಿ ನೀರಲ್ಲಿ ನಾವು ಅದನ್ನು ವಾಶ್ ಮಾಡಿದರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಎಷ್ಟು ರಿಲೀಫ್ ಸಿಗ್ತದೆ ಅಂತಂದರೆ ಅಷ್ಟು ಒಳ್ಳೆ ಪರಿಣಾಮಕಾರಿ. ಮತ್ತು ಮಸಾಜಿಗೂ ಅಷ್ಟೇ. ನಾನು ಇದನ್ನೇನು ಪ್ರಮೋಷನಿಗೆ ಮಾಡ್ತಾ ಇಲ್ಲ, ನನಗೆ ತುಂಬ ದಿನದಿಂದ ಇದೊಂದು ಆಸೆ ಇತ್ತು. ನಾನು ಕಳೆದ ಬಾರಿ ಒಂದು ವಿಡಿಯೋ ಮಾಡಿದ್ದೆ, ಕೋಳಿಗಳಿಗೆ ಅದೇ ಕಣ್ಣತ್ರ ಮೂಗತ್ರ ಎಲ್ಲ ಗುಳ್ಳೆ ಬಂದು ಸಫರ್ ಆಗ್ತವೆ ಅಂಥ ಟೈಮಲ್ಲಿ ಈ ಎಣ್ಣೆಯನ್ನು ನಾನು ಕೋಳಿಗಳಿಗೂ ಅಪ್ಲೈ ಮಾಡಿದ್ದೆ. ತುಂಬ ಒಳ್ಳೆಯ ಮತ್ತು ಅಷ್ಟೇ ಬೇಗ ಕ್ಯೂರ್ ಆಗುತ್ತೆ. ಹಾಗಾಗಿ ನಾನು ಇದ್ರ ಬಗ್ಗೆ ಸುಮಾರು ಜನ ಕೇಳಿದರು ನನಗೆ, ಅದು ಯಾವುದು ಎಣ್ಣೆ, ನಮ್ಗೆ ಅದರದ್ದು ಡೀಟೇಲ್ ಹೇಳಿ ಅಂತ ಅಂದ್ಕೊಂಡು. ಹಾಗಾಗಿ ತುಂಬ ದಿನದಿಂದ ಇದೊಂದು ನನಗೆ ಆಸೆನೂ ಇತ್ತು, ಹೌದು ಇದು ಈ ಎಣ್ಣೆ ಇಷ್ಟೊಂದು ಯೂಸ್ಫುಲ್ ಇರುವಾಗ ನಾಲ್ಕು ಜನರಿಗೆ ಇದರದ್ದು ಗೊತ್ತಾಗಿ ಅದರದ್ದು ಅವ್ರದ್ದು ಉಪಯೋಗ ಪಡ್ಕೊಂಡ್ರೆ ಒಳ್ಳೇದಲ್ವಾ. ನಾವು ಒಂದು ಎಷ್ಟೆಷ್ಟೋ ಮೆಡಿಸಿನಿಗೆಲ್ಲ ಖರ್ಚು ಮಾಡ್ತೀವಿ, ಅಂಥದ್ರಲ್ಲಿ ಈ ಗಿಡಮೂಲಿಕೆ ನಮಗೆ ಎಷ್ಟು ಉಪಯೋಗ ಆಗುತ್ತೆ ಅಂತಂದರೆ ಅದು ಉಪಯೋಗಿಸಿದ ನಂತರ ನಿಮಗೆ ಅದರದ್ದು ಅರಿವಾಗುತ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿ ಇದನ್ನು ತಪ್ಪಿಸೋದಿಲ್ಲ. ಈಗ ಒಂದು ಬಾಟ್ಲಿ ಆಗ್ತಿದ್ದ ಹಾಗೇನೆ ಇದು ಮುಗಿದರೆ ಇದನ್ನು ತಂದಿಟ್ಕೋತೀವಿ. ನಮಗಿದಿಲ್ಲ ಅಂದರೆ ಏನೋ ಒಂಥರ ಏನೇ ಗಾಯ ಆಗಲಿ ಏನೇ ಆಗಲಿ ನೋ ನಾವಿದನ್ನು ನೋವಿನ ಎಣ್ಣೆ ಅಂತಲೇ ಹೇಳೋದು, ನೋವಿನ ಎಣ್ಣೆ ಇದೆಯಲ್ಲ ಅಂತ. ಅಷ್ಟು ಏನು ಎಫೆಕ್ಟಿವ್ ಆಗಿರುವಂಥದ್ದು. ಉಳುಕಿದ್ರೆ ಅಂತೂ ಇದು ತುಂಬ ಯೂಸ್ ಆಗುತ್ತೆ.
ಇದು ಸಾಧಾರಣ ಒಂದು ವರ್ಷದ ಹಿಂದೆ ಫುಲ್ ಓಪನೇ ಆಗೋಗಿತ್ತು. ಏನೋ ಮುಂಗುಸಿ ಏನಾದರೂ ಹಿಡ್ದಿದ್ದ ಎಂತ ಅಂತ ಗೊತ್ತಿಲ್ಲ, ಆದರೆ ಈ ಬೋನೆಲ್ಲ ಕಾಣಿಸ್ತಾ ಇತ್ತು, ಸತ್ತೇ ಹೋಗುತ್ತೆ ಅಂತ ಇತ್ತು. ನಾನು ಅದೇ ಎಣ್ಣೆನ ಹಚ್ಚಿದ್ದು, ಸರಾಗ ಹಚ್ಚಿ ಒಂದು ಹತ್ತು ಹದಿನೈದು ದಿನ ಇದನ್ನು ಸ್ವಲ್ಪ ಬೇರೆ ಕೋಳಿಗಳಿಗೆಲ್ಲ ಸಪ್ರೇಟಾಗಿ ಇಟ್ಟೆ. ನೋಡಿ ಎಷ್ಟು ಈಗ ಕ್ಯೂರ್ ಆಗಿದೆ. ಅಂದರೆ ಫುಲ್ಲು ಡೀಪಾಗಿ ಗಾಯ ಆಗಿತ್ತು ಅಲ್ಲಿ ನೋಡಿ. ಅಲ್ಲಿ ಮತ್ತೆ ನೋಡಿ ಏನು ಗರಿಯೆಲ್ಲ ಹುಟ್ಟೇ ಇಲ್ಲ ನೋಡಿ. ಹಾಗಾಗಿ ಅಷ್ಟು ಪವರ್ಫುಲ್ ಎಣ್ಣೆ ಇದು. ಈ ಮನುಷ್ಯನಿಗೆ ಒಂದೇ ಅಲ್ಲ, ಕೋಳಿಗಳಿಗೂ ಸಹ ಆಗುತ್ತೆ, ಪ್ರಾಣಿಗಳಿಗೂ ಸಹ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಇದಿಲ್ಲಾಂದರೆ ಸತ್ತೇ ಹೋಗ್ತಿತ್ತು, ಕುತ್ತಿಗೆ ಎಲ್ಲ ಹಿಂಗೆ ಅಡ್ಡ ಇತ್ತು, ಒಳಗಡೆದು ಬೋನೆಲ್ಲ ಕಾಣಿಸ್ತಾ ಇತ್ತು.
ಈ ನಾಯಿಗೂ ಅಷ್ಟೇ ನೋಡಿ, ಈ ಮಳೆಗಾಲದಲ್ಲೆಲ್ಲ ಈ ಬೆರಳು ಸಂದಿಲೆಲ್ಲ ಒಂಥರ ಗಾಯ ಆಗುತ್ತೆ. ಹಾಗೆ ನೋಡಿ ಈ ಥರ ಏನಾದರೂ ಸಣ್ಣ ಗಾಯ ಆದರೂ ಸಾಕು, ಅದನ್ನು ಕಚ್ಚಿ ಕಚ್ಚಿ ಅದು ಜಾಸ್ತಿ ಮಾಡ್ಕೊಳ್ತದೆ. ಅಂಥ ಸಂದರ್ಭದಲ್ಲೂ ಸಹ ಈ ಎಣ್ಣೆ ತುಂಬ ಪರಿಣಾಮಕಾರಿ. ನಾನು ನಾಯಿಗೆ ಅಂತಲೇ ಬೇರೆಯೇ ಒಂದು ಇದಿಟ್ಕೊಂಡಿರ್ತೀನಿ ನೋಡಿ. ಈ ಥರ ಅಜ್ಜಿ ಬೇಕಾದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಎಂಥ ಕಜ್ಜಿ ಅಥವಾ ಎಂಥ ಗಾಯ ಇದ್ರೂ ಇದು ವಾಸಿ ಆಗ್ತದೆ ನೋಡಿ. ಈ ಥರ ಇದ್ದರೆ ಅದಕ್ಕೆ ಈ ಥರ ಕೋಳಿದು ಪುಕ್ಕನ ಅಥವಾ ಹತ್ತಿ ಹಾಕಿದ ಬಡ್ಸೆಲ್ಲ ಏನಾದರೂ ಈ ಥರ ಅಪ್ಲೈ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬೇಗ ಕಡಿಮೆ ಆಗುತ್ತೆ. ಇದಕ್ಕೆ ಇಲ್ಲೆಲ್ಲ ತುಂಬ ಗಾಯ ಆಗಿತ್ತು, ಅದೇ ಕೆರ್ಕೊಂಡು ಕೆರ್ಕೊಂಡು ಗಾಯ ಮಾಡ್ಕೊಂಡಿತ್ತು. ಅದೆಲ್ಲ ಈ ಈ ಎಣ್ಣೆ ಹಚ್ಚಿದ ಮೇಲೆ ವಾಸಿ ಆಯಿತು. ಹಾಗಾಗಿ ಇದು ತುಂಬ ಮನುಷ್ಯನಿಗೆ ಒಂದೇ ಅಲ್ಲ, ಪ್ರಾಣಿಗಳಿಗೂ ತುಂಬ ಯೂಸ್ ಆಗುವಂಥದ್ದು. ಈ ಕೈದು ಸಂದಿಲೆಲ್ಲ ಒಂದೊಂದು ಸಲ ಗಾಯ ಆಗ್ತದೆ, ಆವಾಗ ಎಣ್ಣೆ ಇದ್ದರೆ ಇದನ್ನು ಹಚ್ಬೋದು.
ನನಗೆ ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ ಈ ವೇರಿಕೋಸ್ ವೆಯಿನ್ಸ್ ಅಂದರೆ ಈ ನಮ್ಮ ಕಾಲಿನ ಹಿಂಭಾಗ ನರ ಉಬ್ಬಿದ ಹಾಗೆ ನೀಲಿ ಕಟ್ಕೊಂಡಿರ್ತದೆ ನೋಡಿ, ಅದು ನಿಮ್ಮ ಯಾರಿಗೆ ನೋವು ತಿಂದಿರ್ತಾರೆ ಅದಕ್ಕೆ ಅವರಿಗೆ ಗೊತ್ತಿರ್ತದೆ ಅದರ ನೋವು ಏನು ಅಂತ ಅಂದ್ಕೊಂಡು, ಅದು ಎಷ್ಟು ಒಂಥರ ಸೆಳೆತ ಎಲ್ಲ ಬರ್ತದೆ. ಅಂಥ ಟೈಮಲ್ಲಿ ನಾನು ಈ ಎಣ್ಣೆಯನ್ನೇ ಉಪಯೋಗಿಸೋದು. ನನಗೆ ಅದು ಹಚ್ಚಿದ ಮೇಲೆ ರಿಲೀಫ್ ಅನಿಸ್ತದೆ. ಪೇನ್ ಕಿಲ್ಲರ್ ಏನು ನಾನು ತಿನ್ನೋದಕ್ಕೆ ಜಾಸ್ತಿ ಹೋಗೋದಿಲ್ಲ. ಈ ಎಣ್ಣೆಯನ್ನೇ ಹಚ್ಕೊ ಹಚ್ಚೋದ್ರಿಂದ ನನಗೆ ಅದು ರಿಲೀಫ್ ಸಿಗ್ತದೆ. ಹಚ್ಚಿ ಸ್ವಲ್ಪ ಬಿಸಿ ನೀರೆಲ್ಲ ಹಾಕಿದರೆ ರಿಲೀಫ್ ಸಿಗ್ತದೆ. ಅಂದರೆ ಒಂದೊಂದು ನೋವಿಗೆ ಒಂದೊಂದು ಥರ, ಕೆಲವೊಂದು ನೋವಿಗೆ ಉಜ್ಜಿ ತಿಕ್ಕಬಾರ್ದಂತೆ. ಮತ್ತು ಕೆಲವೆಲ್ಲ ನನಗೆ ಈ ಸೊಂಟ ಎಲ್ಲ ಉಳುಕಿದಾಗ, ಈ ಬೆನ್ನೆಲ್ಲ ನೋವು ಬಂದಾಗ ಸ್ವಲ್ಪ ನಾನು ಚೆನ್ನಾಗಿ ಅಪ್ ಉಜ್ಜಿ ಅಪ್ಲೈ ಮಾಡ್ಕೋತೀನಿ, ಮತ್ತು ಬಿಸಿ ನೀರಲ್ಲಿ ವಾಶ್ ಮಾಡ್ಕೊಳ್ಳೋದು. ಕೆಲವೊಂದು ನೋವಿಗೆಲ್ಲ ತುಂಬ ಉಜ್ಜಬಾರ್ದಂತೆ, ಅಂದರೆ ಅದರಲ್ಲೇ ರೆಸ್ಟ್ರಿಕ್ಷನ್ ಇರ್ತದೆ, ಅವರೆಲ್ಲ ಕೊಟ್ಟಿರ್ತಾರೆ. ಹಂಗೂ ನಮಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನಾವು ಅಲ್ಲಿ ಕಸ್ಟಮರ್ ಕೇರ್ ನಂಬರ್ ಇದೆ, ನಾವು ಕಾಲ್ ಮಾಡಿ ಕೇಳ್ಕೋಬೋದು. ನಾನು ಅವರಿಂದನೇ ಕೇಳಲ್ಪಟ್ಟ ವಿಷಯ ಏನಂತಂದರೆ, ಸಾಧಾರಣ ಈ ಎಣ್ಣೆ ಅವರು ಸ್ಥಾಪನೆ ಮಾಡಿ ಅಂದರೆ ನೂರೈವತ್ತು ವರ್ಷದ ಹಿಂದೆನೆ, ಅಂದರೆ ಶ್ರೀ ಕಡೆಂಜ ತ್ಯಾಂಪಣ್ಣ ಭಂಡಾರಿಯವರು ಈ ಎಣ್ಣೆಯನ್ನು ಅವರು ಏನೋ ತಯಾರಿಸಲು ಶುರು ಮಾಡಿದ್ದು. ಅದಕ್ಕೂ ಒಂದು ಕಾರಣ ಇದೆಯಂತೆ, ಇತಿಹಾಸನೂ ಇದೆ. ಏನು ಅಂತಂದರೆ ಆ ಆ ಟೈಮಲ್ಲಿ ಮಂತ್ರಾಲಯದಿಂದ ಶ್ರೀ ನಿತ್ಯಾನಂದ ಸ್ವಾಮಿಗಳು ಬಂದಿದ್ರಂತೆ. ಬಂದವರು ಇವರನ್ನು ನೋಡಿ ಹೀಗೆ ಒಂದು ಗ್ರಂಥವನ್ನು ಕೊಟ್ರಂತೆ, ನಿನ್ನ ಕೈಯಿಂದ ಈ ಒಂದು ಗಿಡಮೂಲಿಕೆಯನ್ನು ತಯಾರಿಸಿ ಯಾವುದೇ ಕಮರ್ಷಿಯಲ್ ಆಗಿ, ಅಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇದನ್ನು ನೀನು ತಯಾರಿಸಿ ಇದರ ಅವಶ್ಯಕತೆ ಯಾರಿಗಿದೆಯಾ ಅದನ್ನು ಹಂಚುವಂತಹ ಕೆಲಸ ಮಾಡಬೇಕು, ನೀನು ನಿನ್ನ ಕೈಯಿಂದ ಆಗಬೇಕು ಅಂತ ಅಂದ್ಕೊಂಡು. ಹಾಗಾಗಿ ಆ ಅವರು ನಿರಂತರವಾಗಿ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಆಯಾಯ ಕಾಲಕ್ಕನುಸಾರವಾಗಿ ಆ ಒಂದು ಅದರ ಈಗ ಕಚ್ಚಾ ವಸ್ತುಗಳದ್ದು ಬೆಲೆ ಇದೆ, ಆಮೇಲೆ ಅದನ್ನು ತಯಾರಿಸುವಂತಹ ವೆಚ್ಚ ಇದೆ, ಮತ್ತು ಗಿಡಮೂಲಿಕೆಗಳನ್ನು ತರಬೇಕು, ಎಲ್ಲದಕ್ಕೂ ಅದು ವೆಚ್ಚ ಭರಿಸಲೇಬೇಕಲ್ವಾ. ಯಾವುದು ಈಸಿಯಾಗಿ ಆಗೋದಿಲ್ಲ. ಫ್ರೀಯಾಗಿ ಕೊಡೋಕ್ಕೆ ಹೋದರೆ ಅದಕ್ಕೊಂದು ವ್ಯಾಲ್ಯೂನೇ ಇರಲ್ಲ. ಅದು ಇದಕ್ಕೆ ತಯಾರಿಸೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯಾ ಆ ವೆಚ್ಚವನ್ನು ಅವರು ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಅಂಥ ವೆಚ್ಚ ಏನು ದುಬಾರಿ ವೆಚ್ಚ ಅಂತ ಅನಿಸೋದಿಲ್ಲ. ಈ ನಮಗೆ ನೋವು ನಿವಾರಣೆಯ ಸಮಯದಲ್ಲಿ ಇದು ಮಾಡುವಂತಹ ಕೆಲಸ, ನಾವು ಕೊಡುವಂತಹ ನೂರ ಇಪ್ಪತ್ತು ರೂಪಾಯಿ ಏನು ಅಂತಹ ವೆಚ್ಚ ಅನಿಸೋದಿಲ್ಲ. ಅದನ್ನು ಅವರು ನಿರಂತರವಾಗಿ ಅದೇ ಥರ ಆ ಕ್ವಾಲಿಟಿನೇ ಮೇಂಟೈನ್ ಮಾಡಿಕೊಂಡು ಬಂದಿದ್ದಾರೆ.
ಈ ಎಣ್ಣೆ ಸಾಮಾನ್ಯವಾಗಿ ಆಯುರ್ವೇ ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ ಸಿಗ್ತದೆ. ಹಾಗೆ ಮಂಗಳೂರಿನ ಯಾವುದಾದ್ರೂ ಸ್ಟೋರ್ ಇದ್ದರೆ, ಅಂದರೆ ಮಂಗಳೂರಿನವರು ಇಟ್ಕೊಂಡಿರುವಂಥ ಸ್ಟೋರಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತದೆ ಇದು.
ನೋಡಿ, ಈ ಥರ ಇದೆ ಎಣ್ಣೆ, ಸ್ವಲ್ಪ ಕಡು ಬಣ್ಣದಲ್ಲಿರ್ತದೆ. ಇದನ್ನು ನಾವು ಅಪ್ಲೈ ಮಾಡುವಾಗಲೂ ಅಷ್ಟೇ ಡೈರೆಕ್ಟು ಅಪ್ಲೈ ಮಾಡ್ಕೋಬೋದು ಅಥವಾ ಸ್ವಲ್ಪ ಬಿಸಿ ಮಾಡಿನೂ ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ಥರ ಸಿಂಬಲ್ ಇರುತ್ತೆ. ಇದರ ಮುಚ್ಚಳದಲ್ಲಿ ಈ ಥರ ಕೆ ಟಿ ಬಿ ಅಂತ ಇದೆ. ಕೆ ಟಿ ಬಿ ಆಯಿಲ್ ಅಂತಾರೆ. ನಾವು ಕೆ ಟಿ ಬಿ ಆಯಿಲನ್ನು ಮಂಗಳೂರು ಎಣ್ಣೆ ಅಂತಲೇ, ನೋವಿನ ಎಣ್ಣೆ ಅಂತಲೇ ಕರೆಯೋದು. ಕಡೆಂಜ ಎಣ್ಣೆ ಅಂತಲೇ ಅಂದ್ರೂ ಕೊಡ್ತಾರೆ, ಕಡೆಂಜ ಎಣ್ಣೆ ಅಂದರೂ ಕೊಡ್ತಾರೆ, ಮಂಗಳೂರು ಎಣ್ಣೆ ಅಂದರೂ ಕೊಡ್ತಾರೆ. ಸೊ ನೋಡ್ಕೋಬೇಕು. ಇದು ನನಗೆ ತುಂಬ ಹೆಲ್ಪ್ಫುಲ್ ಆಗಿರೋದ್ರಿಂದ ನಾನು ಈ ಈ ವಿಡಿಯೋವನ್ನು ನಿಮ್ಮ ಹತ್ರ ಧೈರ್ಯವಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಇದು ನನ್ನ ಅನುಭವ ಅಷ್ಟೇ. ಯಾಕಂದರೆ ನಾವು ಸಾವಿರಾರು ಗಟ್ಟಲೆ ದುಡ್ಡು ಕೊಟ್ಟು ಪೇಯ್ನ್ ಕಿಲ್ಲರ್ ತಿಂದು ಎಲ್ಲ ಇದು ಮಾಡ್ತೀವಿ. ತುಂಬ ನೋವಿದ್ದೆ ಅನ್ನೋರು ಈ ಎಣ್ಣೆಯನ್ನು ಒಂದು ಸಲ ನೀವು ಉಪಯೋಗಿಸಿ ನೋಡ್ಬೋದು. ಹಾಗೇ ನಮ್ಮ ಫ್ರೆಂಡ್ಸ್ಗಳಂದರೆ ನಮಗೆ ಪರಿಚಿತರು, ನಾವಿರೋ ನಾವಿರೋ ನಮ್ಮ ಸುತ್ತಮುತ್ತಲಿನವರು ಈಗ ಹೊರ ಅವರು ನಮ್ಮ ಕೈಯಿಂದೆಲ್ಲ ತರಿಸ್ಕೋತಾ ಇದ್ರು. ಅವರೀಗ ದೂರದ ಊರಲ್ಲಿದ್ರೂ ನಾವು ಅವರಿಗೆ ಇದನ್ನು ಎಣ್ಣೆಯನ್ನು ಕೊರಿಯರ್ ಮಾಡ್ತೀವಿ ಇಲ್ಲಿಂದ. ಹಾಗಾಗಿ ಅವರಿಗೆಲ್ಲ, ಈ ವಯಸ್ಸಾದವರಿಗೆಲ್ಲ ಎಣ್ಣೆ ಬೇಕೇ ಬೇಕಾಗುತ್ತೆ. ಕಾಲು ನೋವಿರುತ್ತೆ, ಗಂಟು ನೋವಿರುತ್ತೆ ಎಲ್ಲ ಅಂತ ಅಪ್ಲೈ ಮಾಡಿ ನೋಡ್ಬೋದು. ಮತ್ತು ಇದು ಬಟ್ಟೆಗೆಲ್ಲ ತಾಗಿದರೆ ಸ್ವಲ್ಪ ವಾಸನೆ ಬರ್ತದೆ ಅಂತ ಅದಕ್ಕೆ ಒಂದು ಹಳೆಯ ಬಟ್ಟೆ ಇಟ್ಕೊಂಡು ನಾವು ಅದನ್ನು ಅಪ್ಲೈ ಮಾಡಿದ ನಂತರ ಸ್ವಲ್ಪ ಬಿಸಿನೀರಲ್ಲೆಲ್ಲ ವಾಶ್ ಮಾಡಿಕೊಂಡು ಇದ್ದರೆ ಏನೂ ಅನಿಸೋದಿಲ್ಲ. ಸೊ ಒಂದು ಸಂಜೀವಿನಿ ಅಂತಲೇ ಅನ್ಬೋದು. ಸಾಮಾನ್ಯವಾಗಿ ಮಕ್ಕಳೆಲ್ಲ ಬಿದ್ದು ಪೆಟ್ಟಾದರೆ ಅಥವಾ ಯಾರೇ ಬಿದ್ದು ಪೆಟ್ಟಾದ್ರೂ ಫಸ್ಟಿಗೆ ಕೇಳೋದು ಒಂದೇ, ಮಂಗಳೂರು ಎಣ್ಣೆ ಇದೆಯಾ, ನೋವಿನ ಎಣ್ಣೆ ಎಣ್ಣೆ ತಗೊಂಬನ್ನಿ ಫಸ್ಟಿಗೆ ಅಂತ ಅಂದ್ಕೊಂಡು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.